ಸಾವಿರದ ಎಂಟು ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳ ಅಡಿದಾವರುಗಳಿಗೆ ನಮಸ್ಕಾರ ಪೂರ್ವಕ ವಿಜ್ಞಾಪನೆ ಮಾಡಿ, ಬೆಂಗಳೂರಿನಿಂದ ಬಂದಿರತಕ್ಕಂತಹ ಶ್ರೀಯುತ ತಮ್ಮ ಹೆಸರು ಶರತ್ ಶರತ್ ಅವರು ಇಲ್ಲಿ ಬಂದು ಇಲ್ಲಿ ಇತಿಹಾಸ ಮತ್ತು ಇದನ್ನು ಇಲ್ಲಿ ಪಂಚಬೃಂದಾವನ ಇತಿಹಾಸ ಹೇಳಬೇಕು ಅಂತ ನಮ್ಮನ್ನು ಹೇಳಿದ ಸಲುವಾಗಿ ನಾವು ನಮ್ಮ ನಮ್ಮ ತಿಳಿದ ಮಟ್ಟಿಗೆ ನಾವು ಇದನ್ನು ಹೇಳ್ತಾ ಇದ್ದೀವಿ.
ಸೆವೆನ್.
ಇದು ಹಿಂದೆ ಪೂರ್ಣಯ್ಯನ ಛತ್ರ ಆಗಿತ್ತು. ಇದು ಈ ಬೆಲ್ಟ್ ಎಲ್ಲ ಗೌತಮ ಋಷಿಗಳ ಆಶ್ರಮ. ಈ ಕೆ ಆರ್ ನಗರ, ಮೈಸೂರು, ನಂಜನಗೂಡು, ಟಿ ನರಸೀಪುರ, ಶ್ರೀರಂಗಪಟ್ಟಣ ಇದೆಲ್ಲ ಗೌತಮ ಋಷಿಗಳು ಇದ್ದಿದ್ದ ಆಶ್ರಮ. ಗೌತಮ ಋಷಿಗಳು ಸ್ಥಾಪಿಸಿದ ಈಶ್ವರ ಮನೋನಿ ಕಾಶಿಗಿಂತ ಒಂದು ಗುಲ್ಗಂಜಿ ಜಾಸ್ತಿ ಇದೆ. ಕಪಿಲಾ ಪವಿತ್ರವಾದ ಕಪಿಲಾ ನದಿ ಹರಿತಾ ಇದೆ. ಈ ಮಧ್ಯೆ ಇರತಕ್ಕಂಥ ನಮ್ಮ ರಾಯರು ಇಲ್ಲಿ ಬಂದು ಆಸೀನರಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಅರವತ್ತೈದರ ತನಕ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲ, ದಿವಾನ್ ಪೂರ್ಣಯ್ಯನವರು ದಿವಾನರುವಾಗ. ಹೀಗಿದ್ದಾಗ ಒಬ್ಬ ತ್ರಿಯಂಬಕ ಶಾಸ್ತ್ರಿ ಅಂತ ಪಂಡಿತನ ವಾದದಲ್ಲಿ ಸೋಲಿಸಿ ಸೋಲಿಸೋರು ಇರಲ್ಲ. ಅಷ್ಟೊತ್ತಿಗಾಗಲೇ ಎಲ್ಲರನ್ನೂ ಸೋಲಿಸಿ ನಿರುತ್ತರನ್ನಾಗಿ ಮಾಡಿ ನನ್ನ ಸಮ ಯಾರು ಯಾರೂ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ನಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಏನಪ್ಪ ಇಷ್ಟು ದೊಡ್ಡ ಸಂಸ್ಥಾನ ಇಟ್ಕೊಂಡು ಇವ್ರನ್ನ ಸೋಲ್ಸೋರು ಯಾರೂ ಇಲ್ವಾ ಅಂತ ಸ್ವಲ್ಪ ಬೇಜಾರಿನಲ್ಲಿರ್ತಾರೆ. ಆಗ ಸುಬೋಧೇಂದ್ರ ತೀರ್ಥರು, ಸುಜನೇಂದ್ರ ತೀರ್ಥರು ಅಂತ ನಮ್ಮ ರಾಯರ ಮಠದಲ್ಲಿ ಬಂದಿರತಕ್ಕಂಥ ದೊಡ್ಡ ಮಹಾಜ್ಞಾನಿಗಳು.
ಹಾಂ.
ಅವರು ಕಾಶಿ ಕಡೆ ದಿಗ್ವಿಜಯ ಹೋಗಿ ಎಲ್ಲಿ ಕಲ್ಲು ಇದು ಸಿಗುತ್ತೆ, ನೀರು, ಕೆರೆ ಕುಂಟೆ ಸಿಗುತ್ತೆ ಅನ್ನೋದು ಅಲ್ಲಿ ಮೂರು ಕಲ್ಲು ಮೂರು ಕಲ್ಲಿಡೋದು, ಪೂಜೆ ಮಾಡ್ಕೊಂಬೋದು, ಮುಂದಕ್ಕೆ ಹೊರ್ಟೋಗೋದು ನಡ್ಕೊಂಡು ಅಥವಾ ಮೇನೆ ಮ್ಯಾಕ್ಸಿಮಮ್ ಗಾಡಿ ಎತ್ತಿನ ಗಾಡಿ ಸಹಿತ ಇರಲಾರ್ದು ಆ ಕಾಲದಲ್ಲಿ.
ಹ್ಞೂ. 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 ಇರಲಿಲ್ಲ, ಹೌದು ಹೌದು.
ಹಂಗಿದ್ದಾಗ ಅವ್ರು ವಾಪಸ್ ಬಂದು ಕಾಶಿಗೆ ಹೋಗಿ ಅಲ್ಲಿ ಧ್ಯಾನ ಮಾಡ್ತಾ ಪೂಜೆ ಮಾಡ್ತಾ ಕೂತಿರ್ತಾರೆ. ಆಗಿನ ಕಾಲದ ಬ್ರಾಹ್ಮಣರು ಮಹಾರಾ ಮಹಾರಾಜರಿಗೆ ಯಾರೋ ಒಬ್ಬರು ಸನ್ಯಾಸಿಗಳು ಬಂದಾರೆ, ಅವರು ವಾದ ಮಾಡ್ತಾರವ ಕೇಳೋಣ ಅಂತ ಇದ್ದರೆ ಕರ್ಕೊಂಬನ್ನಿ, ಅವ್ರಿಗೆ ಸಕಲ ರಾಜ ಮರ್ಯಾದೆನೂ ಮಾಡೋಣ, ಅರಮನೆ ಗೌರವ ಅಂತಾರೆ.
ಹಾಂ.
ಹೋಗಿ ಕೇಳ್ತಾರೆ.
ಹಾಂ.
ಜಯಾಪಜಯ ಎಲ್ಲ ಭಗವಂತನ ಇಚ್ಛೆಯಪ್ಪ, ನಮಗೇನು ಸೋತ್ರೆ ಏನು ಅವಮರ್ಯಾದೆ ಇಲ್ಲ, ಭಗವಂತನ ಇಚ್ಛೆಯನ್ನು ಸ್ವೀಕಾರ ಮಾಡ್ತೀವಿ ಅಷ್ಟೇ, ಅದರಲ್ಲೇನು ತಪ್ಪೇನಿದೆ ಅಂತ ಹೇಳ್ತಾರೆ. ಹೋಗಿ ಹೇಳ್ತಾರೆ. ಜೋಡಿ ಶಾಲು ಇದು ಹಾಕಿ ವಾಲಗದರ್ಶ ಕರ್ಕೊಂಬರ್ತಾರೆ. ರಾಜಾಂಗಣಕ್ಕೆ ಕರ್ಕೊಂಬಂದು ತ್ರಿಯಂಬಕ ಶಾಸ್ತ್ರಿ ಅವ್ರಿಗೂ ಪರಸ್ಪರ ಪರಿಚಯ ಮಾಡಿಸಿ ಇದು ಮಾಡ್ತಾರೆ. ಆಗಿನ ಕಾಲದ ರಾಜ ದರ್ಬಾರು ಬೇಕಾದ ಗೋಡಂಬಿ ದ್ರಾಕ್ಷಿ ಅದರಲ್ಲೇ ಮಾಡಿ ಒಂದು ವಾರ ಇಟ್ಟುಕೊಂಡು ವಾದ ವಿವಾದ ಅಂದೇ ಮೇಲುಗೈ ಆಗ್ತಾ ಬರುತ್ತೆ.
ಹೌದು. ಹಾಂ.
ಇವರು ಜ್ಞಾನ ದೃಷ್ಟಿಯಿಂದ ನೋಡ್ತಾರೆ ನಮ್ಮ ಸುಬೋಧೇಂದ್ರರು ಸುಜನೇಂದ್ರ ತೀರ್ಥರು. ಏನಪ್ಪ ನಾವು ವಾದ ಮಾಡ್ತಾಯಿದ್ರು ಅಂದೇ ಮೇಲ್ಗೈ ಆಗ್ತಾ ಇದಲ್ಲ ಏನು, ಅವನು ಸೂರ್ಯೋಪಾಸಕ, ಸೂರ್ಯನ ಮಂತ್ರಶಕ್ತಿಯಿಂದ ಅವನು ವಶೀಕರಣ ಮಾಡ್ಕೊಂಡು ಇದ ಮಾಡ್ತಾನೆ. ಅದನ್ನು ಇವ್ರು ತಿಳ್ಕೊಂಡು, ನೋಡಪ್ಪ ಸನ್ಯಾಸಿಗಳು ನಾವು, ನೀನು ಎಲ್ಲ ತಿಳ್ಕೊಂಡಿದ್ದೀಯ ವಿದ್ಯಾವಂತ, ಸೂರ್ಯ ಅಸ್ತಮಾನ ಆದ ಮೇಲೆ ಇಟ್ಕೊಂಬಿಡಪ್ಪ, ಇನ್ನೊಂದು ನಾಲ್ಕು ದಿವಸ ವಾದ ಮಾಡ್ತೀವಿ ಅಂತ ಹೇಳ್ತಾರೆ. ಆಯಿತು ಗುರುಗಳೇ ಹಾಗೆ ಮಾಡಿ ಅಂತ ಹೇಳ್ತಾರೆ. ಸೂರ್ಯ ಅಸ್ತಮಾನ ಆದಮೇಲೆ ನಾಲ್ಕನೇ ದಿವಸ ಆಮೇಲೆ ಸೋತೋಗ್ತಾನೆ. ಮಹಾರಾಜರು ಖುಷಿಯಾಗಿ ನೀವೇನು ಕೇಳಿದ್ರು ಕೊಡ್ತೀವಿ, ನಮಗೆ ನಾವು ಸನ್ಯಾಸಿಗಳಪ್ಪ, ನಾವೆಲ್ಲ ಬಿಟ್ಬಿಟ್ಟಿದ್ದೀವಿ, ಸಂಸಾರದ ಜಂಜಾಟ ಎಲ್ಲ ಬಿಟ್ಟುಬಿಟ್ಟಿದ್ದೀವಿ. ಈ ಗೌತಮ ಋಷಿಗಳು ನಮ್ಮ ಪೂರ್ವಿಕರು, ರಾಯರು ಗೌತಮ ಗೋತ್ರ, ನಮ್ಮ ಪೂರ್ವಿಕರು ಓಡಾಡಿರೋ ಜಾಗ ಅಪ್ಪ ಇದು, ಇಲ್ಲೊಂದು ಜಾಗ ಕೊಟ್ಟರೆ ನಾವು ಮಠ ಮಾಡ್ಕೊಂಡು ಇಲ್ಲಿ ಬರೋ ಭಕ್ತರಿಗೆ ಆಶೀರ್ವಾದ ಮಾಡ್ಕೊಂಡು ಇಲ್ಲಿ ಇರ್ತೀವಿ ಅಂತ ಹೇಳ್ತಾರೆ.
ಇರ್ತೀವಿ.
ಅಯ್ಯೋ ಗುರುಗಳೇ ಅದಕ್ಕೇನು ಅಂದ್ಬಿಟ್ಟು ಆವಾಗ ಈ ಜಾಗವನ್ನು ಸುಬೋಧೇಂದ್ರ ತೀರ್ಥರಿಗೆ, ಸುಜನೇಂದ್ರ ತೀರ್ಥರಿಗೆ ನಮ್ಮ ಮಹಾರಾಜರು ದಾನವಾಗಿ, ಮುಮ್ಮಡಿ ಕೃಷ್ಣರಾಜರು ದಾನವಾಗಿ ಕೊಟ್ಟಿದ್ದಾರೆ.
ಓಹೋ.
ಕೆಲವು ಇದೆಲ್ಲ ಗ್ರಾಮ ಭೂಮಿಗಳೆಲ್ಲ ಕೊಟ್ಟಿದ್ದರು, ಗ್ರ್ಯಾಂಟ್ಗಳೆಲ್ಲ ಇವಾಗೆಲ್ಲ ಸರ್ಕಾರದ ಕಾನೂನಂತೆ ಎಲ್ಲ ಹೋಯಿತು.
ಹಾಂ
ಅದಕ್ಕೆ ಬೇರೆ ರೀತಿ ವ್ಯವಸ್ಥೆ ಮಾಡಿ ಕೊಡ್ತಾಯಿದ್ದಾರೆ ಇಲ್ಲಿನ ತಹಶೀಲ್ದಾರರು ಮತ್ತು ಸರ್ಕಾರ ಕೊಡ್ತಾಯಿತ್ತು.
ಹಾಂ ಹಾಂ
ಹೀಗಿದ್ದು ಆಮೇಲೆ ಇವರು ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಸುಬೋಧೇಂದ್ರ ಸುಜನೇಂದ್ರ ತೀರ್ಥರು ಹೋಗ್ಬಿಡ್ತಾರೆ. ಮೂವತ್ತಾರರಿಂದ ಸುಜ್ಞಾನೇಂದ್ರ ತೀರ್ಥರು ಅಂತ ಬರ್ತಾರೆ. ಅವರು ಕೆಲವು ಕಾಲ ಇಲ್ಲೇ ಇದ್ದುಕೊಂಡು ದಿನ ಕ ಕಪಿಲಾ ನದಿಗೆ ಹೋಗೋದು, ಸ್ನಾನ ಮಾಡೋದು, ಧ್ಯಾನ ಮಾಡೋದು, ಪೂಜೆ ಮಾಡೋದು, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡೋದು ಎಲ್ಲ ಮಾಡ್ತಾಯಿರ್ತಾರೆ. ಆವಾಗ ನಿಮಗೂ ವಯಸ್ಸಾಗ್ತಾಯಿದೆ ಗುರುಗಳೇ, ನಿಮ್ಮ ಪಾದಾರವಿಂದ ಮಂತ್ರಾಲಯ ಕರ್ಕೊಂಬಿಡಿ ಸಾಕು. ಇಲ್ಲ ಇಲ್ಲಪ್ಪ, ನೀನು ಅಲ್ಲೇ ಇರು, ನಿನ್ನೊಟ್ಟಿಗೆ ನಾನು ಬರ್ತೀನಿ, ಹೆಂಗೆ ಬರ್ತೀನಿ, ಯಾವ ರೂಪದಲ್ಲಿ ಬರ್ತೀನಿ ಅಂತ ನಿಂಗೆ ಸ್ವಪ್ನದಲ್ಲಿ ನಾನು ಸೂಚನೆ ಮಾಡ್ತೀನಿ, ನೀನು ಅದರಂತೆ ನಡ್ಕೋಬೇಕು, ನಿಂಗೆ ಶ್ರೇಯಸ್ಸಾಗುತ್ತೆ. ನಾನು ಮಂತ್ರಾಲಯ ಕರ್ಕೊಳ್ಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ನನ್ನ ಒಂದು ಆರಾಧನೆಯಲ್ಲಿ ನಿಂಗೆ ಒಂದು ದಿವಸ ಕೊಡ್ತೀನಿ, ನಿನ್ನ ಜೊತೆಗೆ ನಾನೂ ಇರ್ತೀನಿ ಅಂತ ಹೇಳಿ ನಾಳೆ ಸ್ವಲ್ಪ ದಿವಸ ನಿಂಗೆ ಹೇಳ್ತೀನಿ ಯಾವತ್ತು ಬರ್ತೀನಿ ಅಂತ ಸ್ವಪ್ನ. ಆಯಿತು ಗುರುಗಳನ್ನ ಯಾಕೆ ಪರೀಕ್ಷೆ ಮಾಡೋದು, ಕೆಲವು ಕಾಲ ಇಲ್ಲೇ ಇದ್ಬಿಡ್ತಾರೆ. ಒಂದು ದಿವಸ ಇದ್ದಕ್ಕಿದ್ದಂಗೆ ಈ ಕಲ್ಲು ಬಂಡೆಯಲ್ಲಿ ಒಡಮೂಡಿರೋ ಒಂದು ರಾಯರ ಶಿಲಾ ಪ್ರತೀಕ ಏನಿದೆ, ಇದು ಇಡೀ ವರ್ಲ್ಡಲ್ಲಿ ಎಲ್ಲೂ ಇಲ್ಲ ಈ ಥರ.
ಹಾಂ
ಇದು ಮಠಕ್ಕೆ ನಂಜನಗೂಡು ರಾಘವೇಂದ್ರ ಸ್ವಾಮಿಗಳ ಮೂಲ ಮಠ ಇದು. ನಮ್ಮ ಮಠದ ಹೆಸರೇ ಮೂಲ ಮಠ, ಜಗದ್ಗುರು ಮಧ್ವಾಚಾರ್ಯರ ಮೂಲ ಮುಖ್ಯ ಮಹಾ ಸಂಸ್ಥಾನ ಇದು. ಹೀಗಿದ್ದಾಗ ಕಲ್ಲು ಬಂಡೆಲಿ ಒಡಮೂಡಿರುತ್ತೆ. ನಾಳೆ ಒಬ್ಬ ಬ್ರಾಹ್ಮಣ ಬರ್ತಾನೆ, ಇದನ್ನು ಕೇಳ್ತಾನೆ ಕೊಟ್ಬಿಡು ಅಂತ, ಅಗಸಂಗೆ ಬ್ರಾಹ್ಮಣಂಗೆ ಇಂಥ ಕಡೆ ಇದ್ದೀವಪ್ಪ ಅಂತ.
ಹಾಂ
ಮುಮ್ಮಡಿ ಕೃಷ್ಣರಾಜ ಒಡೆಯರು ಮಹಾರಾಜರನ್ನು ಕರೆದ್ಬಿಟ್ಟು ಅದನ್ನು ರಾಜ ಮರ್ಯಾದೆ ಒಡನೆ ನಂಜನಗೂಡಿಗೆ ಗರಳಪುರಿಗೆ, ಇದು ಪೂರ್ವನಾಮ ಗರಳಪುರಿ ಅಂತ, ಆ ಗರಳಪುರಿಯನ್ನು ಅಲ್ಲಿ ತೊಗೊಂಡೋಗಿ ಸ್ಥಾಪನೆ ಮಾಡಲಿ ಅಂತ ನಿಮಗೆ ಬರ್ತೀವಿ ಅಂತ ಹೇಳಿ ನಾವು ಈ ರೂಪದಲ್ಲಿ ಬರ್ತಾಯಿದ್ದೀವಿ ಅಂತ ಸುಜ್ಞಾನೇಂದ್ರ ತೀರ್ಥರು ರಾಯರು ಅಪ್ಪಣೆ ಕೊಟ್ಟು ಅವರು ಸಕಲ ಹವನ ಹೋಮ ಅದು ಇದು ಬ್ರಾಹ್ಮಣರು ಮುತ್ತೈದೆಯರು ಭೋಜನ ಎಲ್ಲ ಮಾಡಿಸಿ ಎಲ್ಲ ಇದು ಮಾಡಿಸಿ ಇವತ್ತಿನ ತನಕ ಇದು ನಡೀತಾ ಇದೆ. ನಿಮಗೂ ಬಂದಿದ್ದೀರಿ, ನಿಮ್ಮ ರಾಯರು ಸಕಲ ಸನ್ಮಂಗಳ ಕೊಟ್ಟು ಕಾಪಾಡಲಿ, ಒಳ್ಳೆಯದಾಗಲಿ ಅಂತ ನಮ್ಮ ಪ್ರಾರ್ಥನೆ. ಇದು ಸುಬೋಧೇಂದ್ರದ್ದು ಬಂದ್ಬಿಡ್ತು, ಸುಜನೇಂದ್ರದ್ದು ಬಂತು, ಸುಜ್ಞಾನೇಂದ್ರದ್ದು ಬಂದ್ಬಿಡ್ತು. ಇನ್ನು ಸುಪ್ರಜ್ಞೇಂದ್ರದ ವಿಷಯ ನಮ್ಗೆ ಗೊತ್ತೇ ಇದೆ. ನಮ್ಮ ಈಗ ಹೇಳಿದ್ರು ಅಧ್ಯಾಪಕರು, ನಮ್ಮ ಪಂಡಿತರು, ಅವರು ಕೂಡ ದೊಡ್ಡ ಮಹಾಜ್ಞಾನಿಗಳು ನಮ್ಮ ಸು ಸುಪ್ರಜ್ಞೇಂದ್ರ ತೀರ್ಥರು.
ಹಾಂ ಹಾಂ
ಅವರು ಅವ್ರ ಕಾಲದಲ್ಲೂ ಕೂಡ ಬೇಕಾದಷ್ಟು ಪವಾಡಗಳು ಮಹಿಮೆಗಳೆಲ್ಲ ನಡೆದಿದೆ. ಅವರು ಕಳಲೆ ಅಂತ ಒಂದು ಗ್ರಾಮ ಇದೆ ಇಲ್ಲಿ. ಆ ಕಳಲೆಯಲ್ಲಿ ಇವಾಗ ನಂಜನಗೂಡಲ್ಲಿ ಆವಾಗ ಪ್ಲೇಗ್ ಇತ್ತಂತೆ.
ಹಾಂ ಹಾಂ
ಆವಾಗ ಇಲ್ಲಿ ಯಾರೂ ವಾಸ ಇರಲಿಲ್ಲ, ವಿಲೇಜಲ್ಲಿದ್ದರು. ಅಲ್ಲೇ ಕಾಲುವಾಗಿ ಅವ್ರನ್ನ ತಂದು ಇಲ್ಲಿ ಸ್ಥಾಪನೆ ಮಾಡಿ ಎಲ್ಲ ಮಾಡಿದ್ರು. ತದನಂತರ ಸು ಸುಕೃತೀಂದ್ರ ತೀರ್ಥರು ಅಂತ ನಮ್ಮ ಮುತ್ತಾತ ಅವರು. ಅವರು ಆಶ್ವೀಜ ಮಾಸದಲ್ಲಿ ಶ್ರೀನಿವಾಸ ಕಲ್ಯಾಣದ ದಿವಸ ಅವರು ದೇಹತ್ಯಾಗ ಮಾಡಿದ್ರು. ಆ ಜಾಗ ಅವರು ನಾನು ಎಲ್ಲರನ್ನೂ ಕರೆಸಿ, ಅದು ಆಗಿನ ಅಧಿಕಾರಿಗಳು ಎಲ್ಲರನ್ನೂ ಕರೆಸಿ, ನಮ್ಮ ಭಗವಂತನ ಅಪ್ಪಣೆ ಆಗಿದೆಯಪ್ಪ, ನಾವು ದೇಹತ್ಯಾಗ ಮಾಡ್ತಾಯಿದ್ದೀವಿ, ಮುಂದೆ ಯಾರು ಬರ್ತಾರೆ ಏನು ಅನ್ನೋದು ಅವರ ಹೆಸರು ನಾವು ಸೂಚನೆ ಮಾಡ್ತೀವಿ, ಮಾಡಿ ಅವ್ರಿಗೆ ಆಶ್ರಮ ಕೊಡ್ತಾಯಿದ್ದೀವಿ ಇವತ್ತು ಅಂಥೇಳಿ ಇಂಥವ್ರಿಗೆ ಆಶ್ರಮ ಕೊಡ್ತಾಯಿದ್ದೀವಿ. ನಮ್ಮ ಇವರು ಮುಂದಿನ ಗುರುಗಳು ಇವರೇನೆ.
ಗುರುಗಳಿಗೆ.
ನಮಗೆ ಹೇಗೆ ನಡ್ಕೋತಾ ಇದ್ದೀವಿ ನೀವು ಅವರಲ್ಲಿ ಅದೇ ರೀತಿ ಅಭಿಮಾನ, ವಿಶ್ವಾಸ, ಪ್ರೀತಿಯಿಂದ ನಡ್ಕೊಳ್ಳಿ, ನಿಮಗೆ ಸಕಲ ಶ್ರೇಯಸ್ಸು ಆಗುತ್ತೆ ಅಂತ. ನಮಗೆ ಪರಮಾತ್ಮ ಇಲ್ಲಿ ಬಂದ, ನಾಭಿ ಬಂದ, ಇದು ಬಂದ ಅಂತ ಹೇಳಿ ನಾರಾಯಣ ನಾರಾಯಣ ಅಂತ ಹೇಳಿ ದೇಹತ್ಯಾಗ ಮಾಡಿದರು. ಅವ್ರ ಬೃಂದಾವನ ಆಶ್ವೀಜ ಮಾಸದಲ್ಲಿ ಆರಾಧನೆ ಆಯಿತು ಮೊನ್ನೆ.
ಹಾಂ. ಹಾಂ.
ಹಿಂಗಿದ್ದಾಗ ನಿಮಗೆಲ್ಲರಿಗೂ ಸಕಲ ಸನ್ಮಗಳನ್ನು ಕೊಟ್ಟು ಕಾಪಾಡಲಿ ರಾಯರು, ಎಲ್ಲ ಹಿರಿಯರುಗಳು ಮತ್ತು ಪಂಚಬೃಂದಾವನದ ಯತಿಗಳು ಅಂತ ನಮ್ಮ ಪ್ರಾರ್ಥನೆ ಮಾಡ್ತೀವಿ.
ಹಾಂ.
ಒಳ್ಳೆಯದಾಗಲಿ ಪ್ರಾರ್ಥನೆ.
ಧನ್ಯವಾದ, ಧನ್ಯವಾದ, ಧನ್ಯವಾದ ಆಚಾರ್ಯ.
ಸಾಕಾ ಮೇಡಮ್?